ಅಗ್ನಿಶಾಮಕನಾಗಿ ಸೇರಬೇಕಂದ್ರೆ 10ನೇ ತರಗತಿಯಲ್ಲಿ ಉತ್ತೀರ್ಣ ಪಾಸಾಗಿರಬೇಕು. ಅದರಲ್ಲಿ ಮುಖ್ಯವಾಗಿ ಮತ್ತವರು ದೈಹಿಕದಾಗ 5 ಪ್ರಶ್ನೆ ಇದೆ ಸರ್ ನಮ್ಮಲ್ಲಿ.
ಹಾಂ,
ಇಷ್ಟು ನಿಮಿಷದಾಗ ಹತ್ತಿ ಇಳಿಬೇಕಂತ ಹೇಳಿ ಒಂದು ಮಾರ್ಗ ಇರ್ತದೆ ಸರ್, ಇರ್ತವೆ ಸರ್.
ಓಕೆ. ಹಾಂ ಸರ್, ಮಿನಿಮಮ್ ಎಷ್ಟು ಮಾರ್ಕ್ಸ್ ತೊಗೋಬೇಕು ಇದ್ರೊಳಗೆ?
ಇದರಲ್ಲಿ ಮಿನಿಮಮ್ ಅಂದರೆ ಸರ್ ನಮ್ಗೆ 5ರಲ್ಲಿ ಪ್ರಕಾರ.
ಈಗ ಪ್ರಮುಖ ಅಗ್ನಿಶಾಮಕ ಹುದ್ದೆ ಸರಿ ಸಮಾನ ಆಗಿರ್ತಕ್ಕಂಥ ಇನ್ನೆರಡು ಹುದ್ದೆಗಳದಾವ.
ಹೌದು ಸರ್. ಇವು ಮತ್ತು ಇವು 3 ಹುದ್ದೆಗೆ ಮುಂದೆ ಪರ್ಮಿಷನ್ ಆಗಬೇಕಂದ್ರೆ ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ ಸರ್.
ಹಾಂ, ಮುಂದೆ ಯಾವ ಹುದ್ದೆ ಹೋಗ್ಬೋದು? ಸಹಾಯಕ್ಕೆ ಇದು ನಿಮ್ಮ ಇಲಾಖೆ ಒಳಗಿದೆ.
ಈಗ ಸಹಾಯಕ ಅಗ್ನಿಶಾಮಕ ಅಧಿಕಾರಿಗೆ ಅಗ್ನಿಶಾಮಕ ಠಾಣಾಧಿಕಾರಿ ಆಗಬೇಕಂದ್ರೆ
ಹಾಂ, ಪರೀಕ್ಷೆ ಯಾವ ಥರ ಅಂದ್ರೆ ಇಲಾಖೆನೇ ಮಾಡ್ತದೆ KPC.
KPC sir, KPC ನಡೆಸ್ತದೆ ಸರ್. ಹೌದು sir. Higher account, lower account, fire act.
ಹಾಂ ಹಾಂ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಹಾಯ್, ನಾನು ಜೈ. ಪೊಲೀಸ್ ಇಲಾಖೆಗೆ ಸೇರ್ಬೇಕಂದ್ರೆ ಸಾಕಷ್ಟು ಜನರಿಗೆ ಮಾಹಿತಿ ಸಿಗೋದು ಭಾಳಷ್ಟು ಸರಳ ಆಗಿರ್ತದೆ. ಆದ್ರೆ ಅಗ್ನಿಶಾಮಕ ಇಲಾಖೆಗೆ, ಅಗ್ನಿಶಾಮಕ ತುರ್ತು ಸೇವೆಗಳ ಇಲಾಖೆಗೆ ಸೇರ್ಬೇಕಾದ್ರೆ ಮಾಹಿತಿ ಸಿಗೋದು ಭಾಳಷ್ಟು ಕಷ್ಟ. ಸೊ ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಈ ಒಂದು ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆಯ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನನ್ನ ಜೊತೆ ಇದ್ದಾರೆ SK Hasan sir. Sir, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಧನ್ಯವಾದ ಸರ್.
ಸರ್, ಪ್ರಮುಖವಾಗಿ ನಾವು ಪೊಲೀಸ್ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆಗೆ ಸೇರ್ಬೇಕಾದ್ರೆ ನಮ್ಗೆ ಎಲ್ಲಿ ಬೇಕಾದರೂ ಮಾಹಿತಿ ಸಿಗ್ತದೆ. ಪ್ರಮುಖವಾಗಿ ಅಗ್ನಿಶಾಮಕ ಇಲಾಖೆಗೆ ಸೇರ್ಬೇಕಂತಂದ್ರೆ ಯಾವ ರೀತಿಯಾಗಿ ತಯಾರಿ ಇರಬೇಕು ಸರ್, ಮತ್ತು ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು?
ಸರ್, ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ಇಲಾಖೆಗೆ ಸೇರಬೇಕಂದ್ರೆ ಅಗ್ನಿಶಾಮಕನಾಗಿ ಸೇರಬೇಕಂದ್ರೆ 10ನೇ ತರಗತಿಯಲ್ಲಿ ಉತ್ತೀರ್ಣ ಪಾಸಾಗಿರಬೇಕು.
ಹ್ಞೂ, ಓಕೆ,
ಮತ್ತು ಅಂಕಪಟ್ಟಿಯಲ್ಲಿ 75 ಅಬೋವ್ ಪರ್ಸೆಂಟೇಜ್ ಇರಬೇಕು ಸರ್.
ಮಿನಿಮಮ್ 75.
ಹೌದು ಸರ್.
ಹಾಂ,
ಅದಕ್ಕೆ 21 ಏಜಿಲಿಂದ 25ರ ತನನೇ ವಯೋಮಿತಿ ಇರಬೇಕು ಸರ್, ಇರಬೇಕು ಸರ್.
ಏಜ್ ಲಿಮಿಟ್. ಹಾಂ
ಅದರಲ್ಲಿ ಮುಖ್ಯವಾಗಿ ಮತ್ತವರು ದೈಹಿಕದಾಗ 5 ಪ್ರಶ್ನೆ ಇದೆ ಸರ್ ನಮ್ಮಲ್ಲಿ.
ಹಾಂ,
5 ಅಂದರೆ ಒಂದನೇದು ರನ್ನಿಂಗ್ ಬರ್ತದೆ ಸರ್, ಎರಡನೇದು ಜಂಪಿಂಗ್ ಬರ್ತದೆ ಸರ್, ಮೂರನೇದು ವೇಟಿಂಗು, ನಾಲ್ಕನೇದು ಮೆಡಿಕಲ್ಲು, ಐದನೇದು ಒಂದು 50 kg ಭಾರ ಹಾಕಿಕೊಂಡು ಒಂದು ಏಣಿ ಫಸ್ಟ್ ಫ್ಲೋರ್ ಸರ್, ಇಷ್ಟು ನಿಮಿಷದಾಗ ಹತ್ತಿ ಇಳಿಬೇಕಂತ ಹೇಳಿ ಒಂದು ಮಾರ್ಗ ಇರ್ತದೆ ಸರ್.
ಓಕೆ, ಹಾಂ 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 ಹಾಂ, ಓಕೆ.
ಅಷ್ಟು ನಿಮಿಷದಾಗ ಪಡ್ಕೊಂಡೆ ಅಂದ್ರೆ ಇದು ಒಂದೊಂದು ಇದಕ್ಕೆ ಕ್ವಶನ್ಗೆ 20 ನಂಬರ್ ಇರ್ತಾವೆ ಸರ್ ನಮ್ಮಲ್ಲಿ.
ಹಾಂ, ಅಂದ್ರೆ ನಾವು ಒಂದೊಂದು ದೈಹಿಕ ಪರೀಕ್ಷೆ ಏನದಾವಲ್ಲ ಅದಕ್ಕೆ 20 ಮಾರ್ಕ್ಸ್ ಇರ್ತಾವೆ.
ಅದಕ್ಕೂ ಅಲ್ಲಿ ಹಾಂ ಇರ್ತಾವೆ ಸರ್.
ಹಾಂ ಸರ್, ಮಿನಿಮಮ್ ಎಷ್ಟು ಮಾರ್ಕ್ಸ್ ತೊಗೋಬೇಕು ಇದ್ರೊಳಗೆ?
ಇದರಲ್ಲಿ ಮಿನಿಮಮ್ ಅಂದರೆ ಸರ್ ನಮ್ಗೆ 5ರಲ್ಲಿ 3ರಿಂದ 4 ಪಾಸ್ ಆಗಬೇಕು ಸರ್.
ಹ್ಞೂ, ಓಕೆ, ಮೂರ್ಲಿಂದ.
4 ಅಕ್ಷರ ಕಂಪಲ್ಸರಿ. ಮತ್ತು ಎಲ್ಲದಕ್ಕೆ 75 ಅಬೌವ್ ನಾವು ಪಾಸ್ ಆಗಬೇಕು ಸರ್.
ಅಂದರೆ ಟೋಟಲಿ ಇಷ್ಟು?
ಹೌದೌದು ಸರ್. ಈಗ 100 ಅಂಕಿ ಅದಾವ ಅಂದರೆ ನಾವು 75-80% ತಗೋಬೇಕು ಸರ್. ಅದು ನಾವು ಆ ಇಲಾಖೆಗೆ ಅರ್ಹತೆ ಇರಬೇಕಂದ್ರೆ.
ಹಾಂ ಹಾಂ ಓಕೆ. ಈಗ ಸರ್, ನಾವು ಅಗ್ನಿಶಾಮಕ ಹುದ್ದೆಲಿಂದ ನಾವು ಮತ್ತೆ ಪೋಸ್ಟಿಂಗ್ ಹೈ ಪೋಸ್ಟಿಗೆ ಹೋಗ್ಬೇಕಾದ್ರೆ ಯಾವ ಹುದ್ದೆ ಬರ್ತದೆ?
ಈಗ ಅಗ್ನಿಶಾಮಕಲಿಂದ ನಾವು ಪ್ರಮುಖ ಅಗ್ನಿಶಾಮಕ ಅಂಥೇಳಿ ಒಂದು ಹುದ್ದೆ ಇದೆ ಸರ್, ಅವ್ರ ಮೇಲ್ಪಟ್ಟು ಸರ್.
ಹಾಂ, ಪ್ರಮುಖ ಅಗ್ನಿಶಾಮಕ. ಓಕೆ.
ಅದಕ್ಕೆ ಮಿನಿಮಮ್ ನಾವು ಒಂದು 10 ವರ್ಷಕ್ಕೆ ನಾವು ಪ್ರಮೋಷನ್ ಆಗ್ಬೋದು, ಸ್ವಲ್ಪ ವೇಕೆಂಟ್ ಇತ್ತಂದರೆ.
ಹಾಂ, ಅಂದರೆ ವೇಕೆನ್ಸಿ ಇತ್ತಂದ್ರೆ ನಮ್ಗೆ ಎಕ್ಸ್ಪೀರಿಯನ್ಸ್.
ಇಲ್ಲಿ ಲಘು ಆಗ್ತದೆ ಸರ್. ಇಲ್ಲಾಂದರೆ 10 ವರ್ಷಕ್ಕೆ ಒಂದು ನಮ್ಗೆ ಟೈಮ್ ಬೌಂಡ್ ಕೊಡ್ತಾರೆ ಸರ್.
ಓಕೆ.
ಅಕಸ್ಮಾತಾಗಿ ಇಲಾಖೆಯಲ್ಲಿ ಹುದ್ದೆ ತಗೊಳಕಲ್ಲಿ ವೇಕೆಂಟ್ ಇಲ್ಲ, ಅಲ್ಲಿ ಒಂದು 10 ವರ್ಷದಿಂದ ಒಂದು ಟೈಮ್ ಬಾಂಡ್ ಕೊಡ್ತಾರೆ.
ಹಾಂ ಹಾಂ ಓಕೆ.
ನಂತರ 12 ವರ್ಷ ಹಿಡ್ಕೊಂಡು 15 ವರ್ಷದ ತನಕ ನಮಗೆ ಪ್ರಮುಖ ಅಗ್ನಿಶಾಮಕ ನಾವು ಎಲಿಜಿಬಲ್ ಇರ್ತೀವಿ ಸರ್, ಸೀನಿಯರಿಟಿ ಪ್ರಕಾರ.
ಸರಿ, ಈಗ ಪ್ರಮುಖ ಅಗ್ನಿಶಾಮಕ ಹುದ್ದೆ ಸರಿ ಸಮಾನ ಆಗಿರ್ತಕ್ಕಂಥ ಇನ್ನೆರಡು ಹುದ್ದೆಗಳದಾವ ಸರ್.
ಹೌದು ಸರ್. ಇನ್ನೊಂದು ಅಗ್ನಿಶಾಮಕ ಚಾಲಕ ಅಂತ ಐತೆ ಸರ್ ನಮ್ಮಲ್ಲಿ, ಫೈರ್ಮ್ಯಾನ್ ಡ್ರೈವರ್.
ಹ್ಞೂ ಹ್ಞೂ
ಅವರಿಗೂ 10ನೇ ಪಾಸ್ ಬೇಕು ಸರ್. ಉತ್ತೀರ್ಣ ಅಂಕಪಟ್ಟಿಯಲ್ಲಿ ಪಾಸ್ ಆಗಿರಬೇಕು ಅವ್ರನ್ನೂ 70, 75.
ಹ್ಞೂ ಹ್ಞೂ
ಮತ್ತು ಅದ್ರಾಗ ಅವ್ರಿಗೆ ಹೆವಿ ಬ್ಯಾಚ್ ಡ್ರೈವಿಂಗ್ ಲೈಸೆನ್ಸ್ ಬೇಕು ಸರ್.
ಅಂದರೆ ಚಾಲಕ ಕಮ್ ಮೆಕ್ಯಾನಿಕ.
ಚಾಲಕ ಇಲ್ಲ, ಚಾಲಕ ಇಲ್ಲ, ಮೆಕ್ಯಾನಿಕ್ ಬೇರೆ ಸರ್ ಅದು.
ಹ್ಞೂ
ಇದು ಅಗ್ನಿಶಾಮಕ ಚಾಲಕಗೆ 10ನೇ ಉತ್ತೀರ್ಣ ಆಗಿರಬೇಕು, ಪರ್ಸೆಂಟೇಜ್ ಬೇಕು, ಮತ್ತು ದೊಡ್ಡ ವಾಹನ ಚಲಾಯಿಸೋಂಥದ್ದು RTO ಪ್ರಮಾಣ ಪತ್ರ ಇರಬೇಕು ಸರ್.
ಹ್ಞೂ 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 ಒಂದು ಲೈಸೆನ್ಸ್. ಹಾಂ, Okay sir.
ಮತ್ತು ಅದ್ರ ಮೇಲೆ ಇನ್ನೊಂದು ನಮ್ಮಲ್ಲಿ DM ಅಂತೀವಿ ಸರ್. DM ಅಂದರೆ Driver come mechanic.
DM. Okay.
ಅವರು ಡ್ರೈವರ್ನೂ ಮಾಡಬೇಕು.
ನಾವು ಈಗ KSRTC ಇಲಾಖೆ ಒಳಗೆ DCOM C ಅಂತೀವಲ್ಲ, ಹಂಗೆ ಇದ್ರೊಳಗೆ.
ಹೌದೌದು ಸರ್. ಹಾಂ, BCom C ಸರ್. ಇಲ್ಲಿ ಡ್ರೈವರ್ ಇಲ್ದಾಗ ಡ್ರೈವರ್ ಕೆಲಸನೂ ಮಾಡಬೇಕು, ನಂತರ ಮೆಕ್ಯಾನಿಕ್ನೂ ಮಾಡಬೇಕು ಸರ್.
ಹಾಂ, ಓಕೆ.
ಅವ್ರಿಗೂ 10 ಉತ್ತೀರ್ಣ, ಮತ್ತು ಅವ್ರಿಗೂ same 5 question sir, same as it ಅವ್ರನ್ನೂ ಪಾಸ್ ಆಗಿರಬೇಕು.
ಹಾಂ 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 ಓಕೆ.
ಇವು ಮತ್ತು ಇವು ಮೂರು ಹುದ್ದೆಗೆ ಮುಂದೆ ಪರ್ಮಿಷನ್ ಆಗಬೇಕಂದ್ರೆ ಸಹಾಯಕ ಅಗ್ನಿಶಾಮಕ ಠಾಣಾ ಅಧಿಕಾರಿ ಸರ್, ಸಹಾಯಕ ಅಗ್ನಿಶಾಮಕ ಠಾಣಾಧಿಕಾರಿ.
ಹಾಂ, ಮುಂದೆ ಯಾವ ಹುದ್ದೆಗೆ ಹೋಗ್ಬೋದು? ಸಹಾಯಕ ಅಗ್ನಿಶಾಮಕ. ಸರ್, ಅದಕ್ಕೆ ಎಲಿಜಿಬಿಲಿಟಿ ಯಾವ ಥರ ಮೆನ್ಷನ್ ಮಾಡ್ತಾರೆ ಅದ್ರೊಳಗೆ?
ಅದಕ್ಕೆ ಎಲಿಜಿಬಿಲಿಟಿ ಅಂದರೆ ಅವ್ರ ಸಿನಿಟಿ ಲಿಸ್ಟ್ ಆಯ್ತು ಸರ್. ಪ್ರಮುಖ ಅಗ್ನಿಶಾಮಕ ಒಂದೇ ಒಂದು ಸಿನಿಟಿ ಲಿಸ್ಟ್ ಬೇರೆ, ಮತ್ತು ಅಗ್ನಿಶಾಮಕ ಚಾಲಕರದೇ ಒಂದು ಸಿನಿಟಿ ಲಿಸ್ಟ್ ಬೇರೆ ಸರ್, ಮತ್ತು DM ಅವ್ರದ್ದೇ ಸಿನಿಟಿ ಲಿಸ್ಟ್ ಬೇರೆ ಇರ್ತದೆ ಸರ್.
ಓಕೆ. ಹಾಂ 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 ಹಾಂ
ಅಲ್ಲಿ ಇನ್ನೊಂದು 100 ವೇಕೆಂಟ್ ನಾವು ಸಹಾಯಕ ಅಗ್ನಿಶಾಮಕ ತುಂಬಬೇಕಂದ್ರೆ ಪ್ರಮುಖ ಅಗ್ನಿಶಾಮಕರಿಗೆ 80% ಸರ್, ಮತ್ತು 20%ಅಲ್ಲಿ ಅಗ್ನಿಶಾಮಕ ಚಾಲಕರಿಗೆ ಮತ್ತು ತಾಂತ್ರಿಕ ಚಾಲಕರಿಗೆ ಇಬ್ಬರಿಗೆ ಸೇರಿ 20% ಸರ್.
ಹಾಂ 80%. ಹಾಂ, ಓಕೆ ಸರ್, ಇವೆರಡರ ಮಧ್ಯೆ ಯಾಕೆ ಅಷ್ಟು ಡಿಫ್ರೆನ್ಸ್ ಅಂತ ಪರ್ಸೆಂಟೇಜ್?
ಅಂದರೆ ಸರ್, ಒಂದು ಅಗ್ನಿಶಾಮಕ ಚಾಲಕಲ್ಲಿಂದ ಅವರು ಒಂದು 10 ವರ್ಷ ಪ್ರಮುಖ ಅಗ್ನಿಶಾಮಕ ಹುದ್ದೆಯಲ್ಲಿ ಅವರು ಕಾರ್ಯನಿರ್ವಹಿಸ್ತಾರೆ ಸರ್.
ಓಕೆ ಓಕೆ, ಅದಕ್ಕಾಗಿ ಜಾಸ್ತಿ ಪರ್ಸೆಂಟೇಜ್ ಕೊಟ್ಟರು.
ಈ ಜಾಸ್ತಿ ಪರ್ಸೆಂಟೇಜು. ಮತ್ತು ಇವರು ಜಾಸ್ತಿ ಜನ, ಇವರಿಗೆ ಅಗ್ನಿಶಾಮಕ ಚಾಲಕರಿಂದ ತಾಂತ್ರಿಕ ಚಾಲಕರು ಹೆಂಗಿರ್ತಾರೆ ಸರ್, ನೇರವಾಗಿ ಅವರು ಒಂದು ಹುದ್ದೆಯಲ್ಲಿ ಸೆಕೆಂಡ್ ಹುದ್ದೆಗೆ ಅವ್ರು ಪ್ರಮುಖ ಹೋಗೋದಿಲ್ಲ ಸರ್, ಅವ್ರು ಸಹಾಯಕ ಅಗ್ನಿಶಾಮಕ ಅಧಿಕಾರಿಗೆ ಬರ್ತಾರೆ.
ಓಕೆ ಓಕೆ.
ಅದಕ್ಕೆ ಅವ್ರಿಗೆ 20% ಐತೆ ಸರ್ ಇಬ್ಬರಿಗೆ ಸೇರಿ.
ಹಾಂ, ಈಗ ಸಹಾಯಕ ಅಗ್ನಿಶಾಮಕ ಅಧಿಕಾರಿ ನಂತರ ನಾವು ಮುಂದೆ ಹೋಗ್ಬೇಕಂತಂದ್ರೆ ಅದಕ್ಕೆ
ಹಾಂ, ಈಗ ಮುಂದೆ ಹೋಗ್ಬೇಕಂದ್ರೆ ಅಗ್ನಿಶಾಮಕ ಠಾಣಾ ಅಧಿಕಾರಿ ಸರ್.
ಠಾಣಾಧಿಕಾರಿ.
ಠಾಣಾ ಅಧಿಕಾರಿಗೆ ಹೋಗ್ಬೇಕಂದ್ರೆ ಈಗ ಮತ್ತು ಪ್ರಮುಖ ಅಗ್ನಿಶಾಮಕರಿಂದ ಸಹಾಯಕ ಅಗ್ನಿಶಾಮಕ ಅಲ್ಲಿ ಹೋಗ್ಬೇಕು ಸರ್.
ಓಕೆ.
ಮತ್ತು ಅಲ್ಲಿ ಈಗ ಮತ್ತೊಂದು ನೇರವಾಗಿ ಅಗ್ನಿಶಾಮಕ ಠಾಣಾಧಿಕಾರಿ ಹುದ್ದೆ ಇದೆ ಸರ್. ಅವರಿಗೆ BSc sir ಆ ಹುದ್ದೆ.
BSc.
ಇವೆಲ್ಲ SLC ಮೇಲೆ ಆದವು ಸರ್ ಇಲ್ಲಿವರೆಗೆ.
ಹಾಂ,
ಈಗ ನೆಕ್ಸ್ಟ್ ಹುದ್ದೆ BScದಾಗ ಮತ್ತು ಕೆಮಿಸ್ಟ್ರಿ ಸಬ್ಜೆಕ್ಟ್ ಇರ್ಬೇಕು ಸರ್.
ಅಂದ್ರೆ ಅವರು ಡಿಗ್ರಿ ಗ್ರ್ಯಾಜುಯೇಟ್ ಆಗಿದ್ದು ಅದರಲ್ಲಿ ಇದೇ ಸಬ್ಜೆಕ್ಟ್ ತೊಗೊಂಡಿರ್ಬೇಕು ರೀ, ಕೆಮಿಸ್ಟ್ರಿ.
ಹಾಂ, ಡಿಗ್ರಿ ಗ್ರಾಜುಯೇಟ್. ಹಾಂ, ಇಂಥ ಸಬ್ಜೆಕ್ಟ್. ಮತ್ತು ಅಲ್ಲಿ ನಾವು ಪ್ರಮುಖ ಈಗ ನಾವು ಅಗ್ನಿಶಾಮಕ ಠಾಣಾಧಿಕಾರಿ ಹುದ್ದೆ ಸೆಲೆಕ್ಷನ್ ಮಾಡಬೇಕು ಸರ್ಕಾರ ಅಂದರೆ 50% ನೇಮಕಾತಿ ಡೈರೆಕ್ಟ್ ನೇಮಕಾತಿ ಮಾಡ್ಕೋತಾರೆ ಸರ್.
ಹ್ಞೂ ಹ್ಞೂ ಓಕೆ, ಎಕ್ಸಾಮ್ ಬರ್ದು.
ಎಕ್ಸಾಮ್ ಬರೆದು ಅವ್ರದ್ದು BSc hand ಕ್ಯಾಲಿಟಿ. ಮತ್ತು ಇನ್ನು 50% ಏನಿರ್ತದೆ, ನಮ್ಮ ಸಹಾಯಕ ಅಗ್ನಿಶಾಮಕ ಅಧಿಕಾರಿ ಇರ್ತೀವಲ್ಲ ಸರ್, ಇಲಾಖೆದವರಿಗೆ 50%ದಾಗ ನಮಗೆ ಮರೀಜ್ ಮಾಡ್ತಾರೆ sir.
ಅಂದರೆ ಇಲಾಖೆ ಒಳಗಿನವ್ರಿಗೆ Sir ಅವ್ರದ್ದು ಹೆಂಗೆ ಅವ್ರದ್ದು ಅಂದ್ರೆ ಪ್ರಮೋಷನ್ ಥರ Seniority.
Promotion seniority list sir. Seniority list ಮತ್ತು ಅಗ್ನಿಶಾಮಕ ಠಾಣಾಧಿಕಾರಿ ನಾವು ಆಗಬೇಕಂದ್ರೆ ಹೈಯರ್ ಅಕೌಂಟ್ ಐತೆ ಸರ್, ಲೋವರ್ ಅಕೌಂಟ್ ಆಯಿತು, ಫೈರ್ ಆ್ಯಕ್ಟ್ ಆಯಿತು, ಮತ್ತು ನಮ್ಮ ಕಂಪ್ಯೂಟರ್ ಪಾಸ್ ಆಯಿತು.
ಹಾಂ, ಅಂದರೆ ಯಾರಿಗೆ ಇದು ನಿಮ್ಮ ಇಲಾಖೆ ಒಳಗಿಂದ?
ಈಗ ಸಹಾಯಕ ಅಗ್ನಿಶಾಮಕ ಅಧಿಕಾರಿಗೆ ಅಗ್ನಿಶಾಮಕ ಠಾಣಾಧಿಕಾರಿ ಆಗಬೇಕಂದ್ರೆ ಹೈಯರ್ ಅಕೌಂಟು, ಫೈರ್ ಆ್ಯಕ್ಟು ಮತ್ತು ಕಂಪ್ಯೂಟರು ಮತ್ತು ಅವರಿಗೆ ಡ್ರೈವಿಂಗ್ ಲೈಸೆನ್ಸ್ನೂ ಬೇಕು ಸರ್.
ಹಾಂ ಹಾಂ ಓಕೆ. ಹಾಂ ಓಕೆ ಓಕೆ ಹಾಂ,
ಮತ್ತು ಇವು ಡೈರೆಕ್ಟ್ ಅಗ್ನಿಶಾಮಕ ಚಾಲಕ ಅಧಿಕಾರಿ ಠಾಣಾಧಿಕಾರಿ ಆಗಬೇಕಂದ್ರೆ ಅವ್ರಿಗೂ ಡ್ರೈವರ್ ಲೈಸೆನ್ಸ್ ಬೇಕು ಸರ್.
ಬೇಕು.
ಒಂದೊಂದು ಸರ್ತಿ ನಮ್ಮಲ್ಲಿ ಚಾಲಕರು ಕೊರತೆ ಇತ್ತಂದರೆ ಅಗ್ನಿಶಾಮಕ ಠಾಣಾಧಿಕಾರಿನೂ ವಾಹನ ಓಡಿಸ್ಬೋದು ಸರ್,
ಹಾಂ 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 ಅವಶ್ಯಕತೆ ಇತ್ತು
ಅವಶ್ಯಕತೆ ಇದ್ದಾಗ,
ಅಂದರೆ ಎಮರ್ಜೆನ್ಸಿ ಒಂದೊಂದು ಸಂದರ್ಭದೊಳಗೆ ಅವ್ರು ಇರೋದಿಲ್ಲ.
ಎಮರ್ಜೆನ್ಸಿ. ಹೌದು, ಈಗ ರಜೆ ಹೋಗ್ತಾರೆ ಜನ, ನಮ್ಮಲ್ಲಿ ಕಮ್ಮಿ ಆಗ್ತಾರೆ.
ಓಕೆ
ಅಂಥ ಸಮಯದಾಗ ಇಲಾಖೆಯದು ನಾವು ಕೆಲಸ ಅಗ್ನಿಶಾಮಕ ಠಾಣಾಧಿಕಾರಿ ಮಾಡಲೇಬೇಕು ಸರ್.
ಸರ್, ಈಗ ನಾವು ಡೈರೆಕ್ಟ್ ಸೆಲೆಕ್ಷನ್ ಅಂತೀವಲ್ಲ, ಡೈರೆಕ್ಟ್ ಡಿಗ್ರಿ ಮೇಲೆ ಡೈರೆಕ್ಟ್ ಸೆಲೆಕ್ಷನ್ ಮಾಡ್ತಾರಲ್ಲ, ಸೊ ಅವ್ರಿಗೆ ಈ ಫೈರ್ ಅಕೌಂಟು ಮತ್ತು ಈ ಥರದ್ದು ಏನೂ ಬೇಕಾಗಿಲ್ಲ.
ಹಾಂ ಹಾಂ, ಅದು ನಂತರ ಪಾಸ್ ಮಾಡ್ಕೋಬೇಕು ಸರ್.
ಇದಾದ್ಮೇಲೆ ಸೆಲೆಕ್ಷನ್ ಆದಾಗ ಅದು ಮಾಡ್ಬೋದು.
ಹೌದು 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 ಹೌದು. PP declare ಆಗೋವರೆಗೆ ಅದು ಫೈರ್ ಆ್ಯಕ್ಟ್ ಎಲ್ಲ ಪಾಸ್ ಮಾಡ್ಕೊನೇಬೇಕು ಸರ್.
ಹಾಂ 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 ಸೇರೋಕ್ಕಿಂತ
ಇಲಾಖೆಗೆ ಸೇರುವಾಗಿಲ್ಲ ಸರ್, ಸೇರಿ ನಂತರ ಅದು ಅವು ಇವು ಆಗಲೇಬೇಕು ಸರ್.
ಅಂದರೆ ಸೇರೋಕ್ಕಿಂತ ಮುಂಚೆ ನಾವು ಡೈರೆಕ್ಟಾಗಿ ಸೇರಿದಾದ್ಮೇಕ ಅದೆಲ್ಲ ಪಾಸ್ ಮಾಡ್ತೀವಿ.
ಇಲ್ಲ, ಹೌದು. ಈಗ ಸಹಾಯಕ ಅಗ್ನಿಶಾಮಕ ಅಧಿಕಾರಿಗೂ ಹುದ್ದೆ ಕೊಟ್ಟರು ಸರ್, ಇವ್ರು ಪಾಸ್ ಇಲ್ಲ ಅಂದ್ರೂ ಕೊಟ್ಟು ಅದು ಕಂಪಲ್ಸರಿ ಪಾಸ್ ಮಾಡ್ಕೊನೇಬೇಕು ಸರ್ ಆ ಹುದ್ದೆಗೆ.
ಹಾಂ ಹಾಂ ಓಕೆ, ಅದು ಈ ಪರೀಕ್ಷೆ ಯಾವ ಥರ ಅಂದ್ರೆ ಇಲಾಖೆನೇ ಮಾಡ್ತದೆ?
KPC sir, KPC ನಡೆಸ್ತದೆ ಸರ್.
KPC.
ಹೌದು sir, higher account, lower account, fire act.
ಹಾಂ ಹಾಂ.